ಆಕ್ಚುಲಿ ಏಳ್ನೂರ ಒಂದೇದು ಸರ್, ಇದು ಏಳ್ನೂರ ಅಂತ ಬರ್ತಾರ, ಅದು ಹಳೇದಿರ್ಬೋದು ಸರ್ ಅದು. ನೋಡಿ ಫ್ರೆಂಡ್ಸ್, ಇದು ನಾವು ಇವತ್ತು ಚೆನ್ನಮ್ಮನ ಕಿತ್ತೂರು ಅಂದರೆ ಕಿತ್ತೂರು ಸಂಸ್ಥಾನ ಚೆನ್ನಮ್ಮನ ಆಳ್ವಿಕೆಯಲ್ಲಿ ಕಿತ್ತೂರು ಉತ್ಸವಕ್ಕೆ ವೃತ್ತವನ್ನಿಲೆ ಅವಳ ಮೂರ್ತಿಯನ್ನ. ಇದು ಚೆನ್ನಮ್ಮ ಸರ್ಕಲ್, ಇದು ಮೇನ್ ಹೈವೇ. ಇದು ಹೈವೇ ಬಾಜುಕ ಇದು ಒಳಗಿದೆ ಕಿತ್ತೂರು. ಕಿತ್ತೂರು ಹೋಗಕ್ ಒಳಗೆ ನೋಡ್ರಿ, ಇದು ಇಲ್ಲಿ ನೋಡ್ತಾ ಇರ್ಬೋದು ನೀವು.
ಕಲ್ಮಠ ಎಲ್ಲಿ ಸರ್ ಅದ?
ಇಲ್ಲೇ ಇದ್ರ ಒಳಗ
ಕಲ್ಮಠ ಅಂದ್ರ ಅಲ್ಲಿ ಏನೈತಿ ಸರ?
ದೇವಸ್ಥಾನ ಐತ್ರಿ.
ದೇವ ಅಲ್ಲಿ ಒಂದು ಕಲ್ಮಠ ದೇವಸ್ಥಾನ ತಗೊಂಡ್ರಲ್ಲ.
ಹ್ಮ್
ಏ ಈ ಸಲ ಫುಲ್ ಗರ್ದಿ ಆಗೋದೈತಿ ಸರ್ ಹಂಗಾರ ಅದ.
ಅದ್ರಿ.
ಅದರ
ನಾನ್
ನೋಡಿ ಸ್ನೇಹಿತರೆ, ನಾವು ಇವತ್ತು ಕಿತ್ತೂರು ನಮ್ಮ
ಉತ್ತರ ಕರ್ನಾಟಕದ ಹೆಮ್ಮೆ.
ಹೆಮ್ಮೆ, ಉತ್ತರ ಕರ್ನಾಟಕದ ಹೆಮ್ಮೆ. ಉತ್ತರ ಕರ್ನಾಟಕ ಯಾಕ್ರಿ ಸರ, ನಮ್ಮ ಕರ್ನಾಟಕದ ಅಗದಿ ಗಂಡು ಮೆಟ್ಟಿದ ನಾಡು ಸರ್ ಇದ.
ಹಾ
ಇಲ್ಲಿ ನೋಡ್ತಾ ಇರ್ಬೋದು ರಾಜ ಮಲ್ಲಸರ್ಜ ಮಹಾದ್ವಾರ ಅಂತ್ರಿ. ಇದು ಮಲ್ಲಸರ್ಜ ಮಹಾದ್ವಾರ ಅಂತ್ರಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈಗ ನಾವು ಕಿತ್ತೂರು ಕೋಟೆಗೆ ನೋಡಕ್ ಹೋಗ್ತಾ ಇದ್ದೇವೆ. ಎಷ್ಟೊಂದು ಸರ ಕಿತ್ತೂರು ಉತ್ಸವ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ರೀ.
ಹಾ ಹಾ
ಏನೋ ಇದ್ರ ಕಾರ್ಯಕ್ರಮ ಐತ್ ನೋಡ್ರಿ ಸರ.
ಹೌದು ಸರ್.
ಸಂಗೀತ ಬೆಳ್ಳಿ ಚುಕ್ಕಿ ನಾಡ ಕಿತ್ತೂರು ಉತ್ಸವಕ್ಕೆ ಸಂಗೀತ
ಹ್ಮ್
ಸರಿಗಮಪ್ಪ ಇವ್ರು ಬಂದಾರ ನೋಡ್ರಿ ಇಲ್ಲಿ, ಸಿಂಗರ್ಗಳ ಬರಾರ್ದಾರ ಸರ್ ಇಲ್ಲಿ.
ಅದ ರೀ ಅದ ಹಾ ಅದ ಸರ್ ಎಲ್ಲ.
kitturranichannamma ಮಹಾದ್ವಾರ ಅಂತ, ಅದು ಮಲ್ಲಸರ್ಜ ಮಹಾದ್ವಾರ ಸರ. ಇದು kitturranichannamma ಮಹಾದ್ವಾರ ಅಂತ ನೋಡಿ ಆ ಫ್ರೆಂಡ್ಸ್, ಒಂದು ಫೋಟೋ ತೆಗಿಯೋಂಗಪ್ರಿ ಸರ್ ಇಲ್ಲಿ.
ಹಾ ಇದು ಕಿತ್ತೂರು ಚೆನ್ನಮ್ಮ ತೆಗಿರಿ ಇಲ್ಲ
ಬರ್ರಿ ಬರ್ರಿ ಹೋಗ್ಬರ್ರಿ.
ನೀ ಅಲ್ಲಿ.
ದಿನಾಂಕ ಇಪ್ಪತ್ಮೂರು, ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಆ, ಈ ಕಿತ್ತೂರು ಉತ್ಸವ ನಡೆಯತ್ರಿ. ಇನ್ನೇ ಬಂದಿಲ್ಲ ಅಂಗಡಿಗಳು ಸರ್. ನೋಡಿ, ಇದು ಕಿತ್ತೂರು ಉತ್ಸವ ಸಲುವಾಗಿ ಕಿತ್ ಚೆನ್ನಮ್ಮನ ಕಿತ್ತೂರು ಉತ್ಸವ ಕೈಗಾರಿಕಾ ವಸ್ತು ಪ್ರದರ್ಶನ ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಇಪ್ಪತ್ತ್ ಮೂರರಿಂದ ಶನಿವಾರದವರೆಗೆ ನಡೆಯುತ್ತದೆ ಈ ಕಿತ್ತೂರು ಉತ್ಸವ.
ಅದ ಸರ್ ಇವತ್ತ
ಇನ್ನೂ ವಸ್ತು ಪ್ರದರ್ಶನಗಳು ಇನ್ನೂ ಬಂದಿಲ್ಲ ಇಲ್ಲಿ, ಇನ್ನು ಮೇಲೆ ಬರ್ತಾವೆ. ಸಂಜೆ ಮೇಲೆ ಸಾಯಂಕಾಲ ಬರ್ಬೋದಲ್ರಿ ಸರ?
ಸಾಯಂಕಾಲ ರೀ.
ಸಾಯಂಕಾಲ ಬರ್ತಾವ ಸರ್. ಈಗ ನಾವು ಈಗ ಪೂರ್ತಿ ಎಲ್ಲ ಹೋತಿಲ್ಲ, ಮಳಿಗೆಗಳ ಕಾಣದ ಸರ್ ಇವೆಲ್ಲ ಪೂರ್ತಿ.
ಅದ ಸರ್ ಆ ಕಡೆ ಎಲ್ಲ.
ನೋಡಿ ಫ್ರೆಂಡ್ಸ್, ಹಂಗೆಲ್ಲ ಸರೌಂಡಿಂಗ್ ಮಳಿಗೆಗಳು ಮಾಡಿದಾವು. ಕಿತ್ತೂರು ಕೋಟೆ ಸರೌಂಡಿಂಗ್ ಎಲ್ಲ ಮಳಿಗೆಗಳು ಮಾಡ್ಯಾರೆ.
ನೋಡಿ ಫ್ರೆಂಡ್ಸ್, ನಾವೀಗ ಬಂದಿರ್ ಕಿತ್ತೂರು ಕೋಟೆಯ ಮುಖ್ಯ ಸ್ಥಳಕ್ಕೆ ಬಂದಿದ್ದೀವಿ.
ಆ ಈಗ ನಾವು ಕಿತ್ತೂರು ಕೋಟೆ ನೋಡಕ್ ಹೋಗ್ತಾ ಇದ್ದೇವೆ. ಕಿತ್ತೂರು ಕೋಟೆ ನೋಡಕ್ ಬಂದೇವೆ ಸರ್.
ಹಾ ಅಲ್ರಿ, ಮೇನ್ ಇಂಪಾರ್ಟೆನ್ಸ್ ಏನೈತ್ರಲ್ಲ
ಇಲ್ಲಿ ಹೋಗೋಣ ಬರ್ರಿ. ಅದೇ ಮೇನ್ ಇಂಪಾರ್ಟೆಂಟ್ ಅಂತ ಕಿತ್ತೂರು ಕೋಟೆ ಅಲ್ಲಿ ಬೈ ಅಲ್ಲಿ ಐತಿ ಬರ್ರಿ ಸರ್. ಕೋಟೆ ನೋಡಕ್ ಹೋಗಿ ಸರ್.
ಅದು
ಮೇನ್ ಕೋಟೆನ ಎಲ್ಲಾ ವಿಶೇಷಗಳು ಇಲ್ಲಿ ನೋಡ್ತಾ ಇರಬಹುದು ನೀವು. ನಿಮಗೆ ಅಲ್ಲಿ ಹೋಗಿ ತೋರಿಸ್ತಾ ತೋರಿಸ್ತೇನೆ. ಎಲ್ಲಾ ಕಿತ್ತೂರು ಚೆನ್ನಮ್ಮನ ಆಳ್ವಿಕೆ ಕಾಲದಲ್ಲಿ ಕೋಟೆ.
ಇದೇ ನೋಡಿ ಸ್ನೇಹಿತರೆ kittur ಅರಮನೆ. ಶಾಲಿವಾಹನ ಶಕೆ ಹದಿನಾರುನೂರ ಅರವತ್ತರಿಂದ ಹದಿನಾರುನೂರ ತೊಂಬತ್ತೊಂದರವರೆಗೆ ರಾಜ್ಯವಾಳಿದ ಅಲ್ಲಪ್ಪಗೌಡ ಸರ್ದೇಸಾಯಿ ಕಾಲದಲ್ಲಿ ಕಿತ್ತೂರಿನ ಅರಮನೆ ಹಾಗೂ ಕೋಟೆ ನಿರ್ಮಾಣಗೊಂಡವು ಅಂತ ನೋಡಿ ಸ್ನೇಹಿತರೆ. ಸುಂದರ ಬಹುಮಡಿಯ ಮಹಡಿಯ ಅರಮನೆಯನ್ನು ಬ್ರಿಟಿಷರು kittur ಸಂಸ್ಥಾನದ ಪತನದ ನಂತರ ನಾಶಗೊಳಿಸಿದರು. ಅರಮನೆಯ ಅವಶೇಷಗಳು ಅಲಂಕೃತ ವಿನ್ಯಾಸವುಳ್ಳ ಅರಮನೆಯ ಚಿತ್ರಣವನ್ನು ನೀಡ್ತವೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಅರಮನೆಯ ಅತಿಥಿ ಕೋಣೆಗಳು, ಸಭಾಗೃಹ, ಭೋಜನಾಲಯ, ಉಗ್ರಾಣಗಳನ್ನೊಳಗೊಂಡ ವ್ಯವಸ್ಥಿತವಾಗಿತ್ತು ಎಂಬುದನ್ನು ನಾವು ಈ ದೃಶ್ಯದಲ್ಲಿ ಕಾಣಬಹುದು. ಪ್ರತಿ ಕೋಣೆಗೆ ಎರಡು ಪ್ರವೇಶ ದ್ವಾರಗಳಿದ್ದು ಅರಮನೆಯ ಒಳಗಡೆ ಬಾವಿಗಳಿರುವುದನ್ನು ನಾವು ಇಲ್ಲಿ ನೋಡಬಹುದು. ಗೋಡೆಯ ಒಳಗಡೆ ನೀರು ಸರಬರಾಜಿಗೂ ಸಹ ವ್ಯವಸ್ಥೆಯನ್ನು ಕಲ್ಪಿಸಿದ್ದರು ಎಂಬುದನ್ನು ನಾವು ಇಲ್ಲಿ ಈ ಅರಮನೆಯ ಈ ದೃಶ್ಯಗಳಲ್ಲಿ ನೋಡಬಹುದು. ತಾಮ್ರದ ಕೊಳವೆಗಳನ್ನು ಅಳವಡಿಸಲಾಗಿದೆ. ನೀರು ತುಂಬಲು ಬಳಸುತ್ತಿದ್ದ ಕಲ್ಲಿನ ಪಾತ್ರೆಗಳನ್ನು ಸಹ ನಾವಿಲ್ಲಿ ಅಂದ್ರೆ ಬಾಣೆಗಳ ತರ ಕಲ್ಲಿನ ಬಾಣೆಗಳನ್ನು ನೋಡಬಹುದು. ಅರಮನೆಗೆ ಹೊಂದಿಕೊಂಡು ಉದ್ಯಾನವನ ಹಾಗೂ ತೊಟ್ಟಿಮನೆ ಕೊಳ ಇದ್ದವು ಸಹ. ಅರಮನೆಯ ಒಳಗಡೆ ಕಮಾನಾಕಾರದ ನಿರ್ಮಾಣಗಳು ಒಳಗೊಂಡ ಅಲಂಕಾರಕ ಮಾಡುಗಳನ್ನು ಸಹ ನಾವಿಲ್ಲಿ ನೋಡಬಹುದು. ಸಾಕಷ್ಟು ಪ್ರತಿ ಕೋಣೆಗಳಿಗೂ ನಾವು ಅಲಂಕೃತ ಮಾಡುಗಳನ್ನು ಸಹ ಇಲ್ಲಿ ಕಾಣಲು ಸಿಗುತ್ತೈತಿ. ಅರಮನೆಯ ಮುಂಭಾಗದಲ್ಲಿ ಸುಂದರವಾದ ದ್ವಾರ ಮಂಟಪವಿದ್ದು ನೂರು ಅಡಿ ಅಗಲ ಮತ್ತು ಮುನ್ನೂರು ಅಡಿ ಉದ್ದ ಇತ್ತು. ಎತ್ತರ ವಿನ್ಯಾಸ ಮತ್ತು ಆಕರ್ಷಕ ಕಂಬಗಳಿಂದ ಕೂಡಿ ಶೋಭಿಸುತ್ತಿತ್ತು ಎಂದು ಹೇಳಬಹುದು. ಅರಮನೆಯ ಒಂದು ಕೋಣೆಯಲ್ಲಿ ಗೋಡೆಗಳ ಮಧ್ಯೆ ಒನ್ ಪಾಯಿಂಟ್ ಫೈವ್ ಅಡಿ ವ್ಯಾಸದ ಕಬ್ಬಿಣದ ಕೊಳವೆಯನ್ನು ಅಳವಡಿಸಿದ್ದು ಅದರ ಮೂಲಕ ವಿಶೇಷ ಸಂದರ್ಭದಲ್ಲಿ ಧ್ರುವ ನಕ್ಷತ್ರವನ್ನು ನೋಡಲಾಗುತ್ತಿತ್ತು ಎಂದು ಹೇಳಬಹುದು. ನೋಡು ನೋಡ್ತಾ ಇರ್ಬೋದು ನೀವು ಇಲ್ಲೇ ಈ ನಾ ವಿಡಿಯೋ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಧ್ರುವ ನಕ್ಷತ್ರ ವೀಕ್ಷಣೆ ಅಂತ ಕಸ ಕೊ ಇನ್ನೊಂದು ಕೊಳವೆ ಆಕಾರದ ಒಂದು ಇದನ್ನ ಇದನ್ನ ಬರ್ತಾ ಹತ್ರ ಇಂತ ನೋಡಬಹುದು ರೀ.
ಅತಿ ವಿಜೃಂಭಣೆಯಿಂದ ಸಂಪ ಶ್ರೀಮಂತವಾಗಿ ಮೆರೆದಂತಹ ಈ ಕೋಟೆ ಈಗ ನೋಡ್ತಾ ಇದ್ದಾರೆ ಒಂಥರ ಮನಸ್ಸಿಗೆ ಬೇಜಾರಾಗತ್ತೆ ನಿಮ್ಮ ಸ್ನೇಹಿತರೆ.
ಮೆರೆದಂತ
ಬರ್ರಿ.
ಇದು ಬಾವಿ ನೋಡಿ ಸ್ನೇಹಿತರೆ, ಬಾವಿ ಇದು. ಇಲ್ಲಿ ನೋಡಬಹುದು
ಸರ್ ಸರ್ ಬರ್ರಿ ಇಲ್ಲಿ.
ಚೆನ್ನಮ್ಮನ ಕಾಲದಲ್ಲಿ ಅಂತಹ ಬಾವಿ ಇದು.
ಲಾಂಛನ ಲಾಂಛನ.
ನೋಡ್ತಾ ಇರಬಹುದು, ನಿಮ್ಗೆ ತೋರಿಸ್ತಾ ಇದ್ದೇನೆ. ಬಾವಿಗೆ ಯಾರು ಇದನ್ನ ಬೀಳ್ಬಾರ್ದ, ಇದನ್ನ ಕಟಂಜರಿ ಹಾಕಿದ್ದಾರೆ. ಈಗಿನ ಕೇಕ್ ನೋಡುವಾಗ ಯಾರ ಹುಡುಗರ್ದು ಮಕ್ಕಳದು ಬೀಳ್ಬಾರ್ದು ಅನ್ನೋ ಸಂಬಂಧ ಇದನ್ನ ಮಾಡಿದ್ದಾರೆ, ಇಲ್ಲೇ ಮುಚ್ಚಳ ಮಾಡಿದ್ದಾರೆ. ಹಾಗೆ ಊಟದ ಮನೆ ತೋರಿಸ್ತೇನೆ, ಇಲ್ಲಿ ನೋಡಬಹುದು. ಇದು ಊಟದ ಮನೆ, ಅಂದ್ರೆ ಚೆನ್ನಮ್ಮನ ಅರಮನೆಯ ಕಾಲದ ಊಟದ ಮನೆ ಇದು, ಡೈನಿಂಗ್ ಹಾಲ್.
ಇದು ಕಿತ್ತೂರು ಸಂಸ್ಥಾನದ ಒಂದು
ಇದಿಷ್ಟು ಊಟದ ಮನೆ,
ಹಗರ್ಗ ಬಿದ್ದಿ.
ಅದ್ಭುತವಾಗಿದೆ. ಆಗಿನ ಪ್ಲಾನನೇ ಅತಿ ಅದ್ಭುತವಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇದು ಬಾವಿ, ಇಲ್ಲೇ ನೀರ್ ತಗೊಳ್ಳೋದು. ಇದು ಊಟದ ಮನೆ ಇದು ನೋಡಿ ಸ್ನೇಹಿತರೆ, ಇದು ಊಟದ ಮನೆ, ಏ ಅಡುಗೆ ಮನೆ, ಅಡುಗೆ ಸಾರಿ ಅಡುಗೆ ಮನೆ ಇದು.
ಹ್ಮ್ ಅದು ಇದೆ ಇದೆ.
ಇಲ್ಲಿ ನೋಡ್ತಾ ಇರಬಹುದು ಅಡುಗೆ ಮನೆ. ಇದೆಲ್ಲ ಪೂರ್ತಿ ಎಲ್ಲ ಇದು ಅಡುಗೆ ಮನೆ.
ಹ್ಮ್ ಹ್ಮ್
ನೀರ್ ಕಾಣುವಾಗ.
ನೀರ್ ಕಾಣುದಿಲ್ಲ.
ಅಗದಿ ಅದ್ಭುತವಾಗಿ ಆ ಕೋಟೆಯನ್ನು ನಿರ್ಮಿಸಿದ್ದಾರೆ ಅಂತ ಹೇಳಬಹುದು.
ಊಟದ ಮನಿ ನೋಡಪ್ಪ ಇಲ್ಲ.
ಮೇಲೆ ನೋಡ್ತಾ ಇರಬಹುದು ನೀವೆಲ್ಲ ಹೆಂಗ್ ಭಗ್ನಾವಶೇಷಗೊಂಡಿದೆ ಅಂತ ಕಸ
ಊಟ ಮಾಡೋದು ಮನಿದ, ಊಟ ಮಾಡಕ್ ಕುಂಡಿರ್ತಲ್ಲ ಮನಿ. ಹಾ
ತೋರಿಸ್ತಾ ಇದ್ದೀನಿ ಈ ವಿಡಿಯೋ. ಫ್ರೆಂಡ್ಸ್, ಇದು ಬಾಕ್ಸ್ ಬಾಕ್ಸ್ ಕತೆ ಗೋಡಿ ಕಟ್ಟಿದಾರಲ್ಲ, ಇದು ಏನಂತ ನಮಗೂ ಅರ್ಥ ಆಗ್ತಾ ಇಲ್ಲ.
ಬೈ ಅದ್ರ ಬಾ ಬಿದ್ದಿ.
ಆ ಗೂಡಂದ್ರೆ ಹೇಳಬಹುದು ಇವೆಲ್ಲ ಗೂಡು. ಈ ಸರ ಇವೆಲ್ಲ ಇಲ್ಲಿ ಇಲ್ಲಿ ಒಂದ್ ಏನೋ ಐತ್ಲ ಸರ್, ಇಲ್ಲಿ ನೋಡ್ಬೇರಿ ಸರ್, ಇದ ಇಲ್ಲಿ ಏನೋ ತಗ್ಗಿನ ತಗ್ಗಿನ ಗತಿ ಇಲ್ಲಿ ಏನೋ ಕಾಣತ್ಲ, ಇಲ್ಲೂ ಏನೋ ಮಾಡ್ಯಾರಲ್ಲ ಗೂಡ್ ಗತೆ ಇಲ್ಲಿ.
ಏನ್ರಿ ಅದು? ಈ ಸರ ಅಡಿಗೆ ಕುಂಡ್ರು ಅಂತ ಒಂದ್ ಸ್ಥಳಗಳ್ರ ಅಡಗುತ್ತಾನ.
ಹಾ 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 ಅಡಿ ಕುಂಡ್ರುವಂತ ಸ್ಥಳಗಳ, ಅಡುಗುತಾನಗಳು ಅಂತಾರಲ್ಲ.
ಆಕ್ರಮಣದ ಟೈಮ್ದಾಗ ಯಾರ ಆಕ್ರಮಣ ಮಾಡ್
ಹಾ ನೋಡಿ ಸರ್, ಇದ್ರ ಗಟಾರ ಸಿಸ್ಟಮ್ ನೋಡ್ರಿ ಸರ್, ನೀರ್ ದಾಟಿ ಹೋಗೋ ಹೆಂಗ್ ಮಾಡ್ಯಾರ ಸರ್ ಈಗಿನ ಕಾಲ, ಅವಾಗಿನ ಕಾಲದನ ಸರ್.
ನೋಡ್ರಿ.
ಇಲ್ಲಿ ನೋಡ್ಬರ್ರಿ ಸರ್, ಇಲ್ಲಿ ಹಾ ಇಲ್ಲಿ ನೋಡಿ ಸರ್, ಅಡಿಗೆ ಕುಂಡ್ರಬೋದು ಇಲ್ಲಿ.
ಅದ
ಹಾ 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 ನೋಡಿ ಸರ್, ಇಲ್ಲ ಇಲ್ಲಿ ಸರ್ ಇಷ್ಟರದಾಗ ಅಡಿಗೆ ಕುಂಡಿರ್ತೀರ, ಮೈ ಗಾಡ್.
ಹಾ ಸೈನಿಕರೇ.
ಹಾ ಇದು ಕಿತ್ತೂರು ಕೋಟೆಯ ಲಾಂಛನ ನೋಡಿ ಸ್ನೇಹಿತರೆ, ನಂದಿ ಆ ಮೂರ್ತಿ ಇರುವಂತಹ ಲಾಂಛನ ಇದು. ಕಿತ್ತೂರು ಕೋಟೆಯ ಲಾಂಛನ ಇದು ಅಲ್ರಿ ಸರ್?
ಹಾ ಸರ್.
ಕಿತ್ತೂರು ಕೋಟೆಯ ಲಾಂಛನ, ಹಾ
ಹ್ಮ್ ಕಿತ್ತೂರು ಸಂಸ್ಥಾನದ
ಸಂಸ್ಥಾನದ ಕಿತ್ತೂರು ಸಂಸ್ಥಾನದ ಲಾಂಛನ ನೋಡಿ ಸ್ನೇಹಿತರೆ ಇದು. ಇದು ನಿರೀಕ್ಷಣಾ ಕೊಠಡಿ ಅಂತ ನೋಡಿ ಸ್ನೇಹಿತರೆ, ನಿರೀಕ್ಷಣಾ ಕೊಠಡಿ ಇದು ಪೂರ್ತಿ ಎಲ್ಲ ಇದು ನಿರೀಕ್ಷಣಾ ಕೊಠಡಿ.
ನಿರೀಕ್ಷಣಾ ಕೊಠಡಿ ನೋಡಿ ಸರ್. ಅಂದ್ರ
ಇಲ್ಲಿ ವಿಶ್ರಾಂತಿ ಕೊಠಡಿ ತೋರ್ದಲ್ಲ ಸರ್, ವಿಶ್ರಾಂತಿ ಕೊಠಡಿ ಮಾಡಿದವಲ್ಲ ಸರ್.
ಸಾಹೇಬ್ರ ನಿಲ್ರಿ.
ಇದು ನಿರೀಕ್ಷಣಾ ಕೊಠಡಿ ಸರ್ ಇದು.
ಹ್ಞೂ
ಆಮೇಲೆ ಇದು ಯಾವ್ದು ಇದು? ಇದು ದೇವರ ಕೋಣೆ ನೋಡಿ ಸರ್ ಇದು.
ಕೈ ಬಿಡು ಕೈ ಬಿಡು.
ಇದು ಪೂರ್ತಿ ಎಲ್ಲ ದೇವರ ಕೋಣೆ ಸರ್ ಇದು.
ದೇವ್ರ ಕೊಡ್ಲಿ ಸರ್. ನೋಡೋಣ ನಡ್ರಿಲ್ಲ.
ಇದೆಲ್ಲ ದೇವರ ಕೋಣೆ ಅಂತ ನೋಡಿ ಸರ್ ಇದ್ದ. ವಾವ್, ಜಗಲಿ ಇದು.
ನೋಡ್ರಿ ಜಗಲಿ ನೋಡ್ರಿ ಇದ.
ವಾವ್, ಜಗಲಿ ಇದು. ಇಲ್ಲಿ ಗೂಡುಗಳು ನೋಡ್ರಿ ಸರ, ಎಷ್ಟ್ ಚಂದ ಮಾಡ್ಯಾರ ಈ ದೇವರ.
ಸ್ನೇಹಿತರೆ, ಇದೊಂದು ಅದ್ಭುತ ಕಲ್ಪನೆನ ಅಂತ ಹೇಳ್ಬೋದು. ಆಗಿನ ಕಾಲದಲ್ಲೇನೆ ಈ ರೀತಿಯಾಗಿ ಸಿಸ್ಟಮೆಟಿಕ್ ಆಗಿ ಆ ಒಂದು ಕೋಟೆಯನ್ನು ಕಟ್ಟಿದ್ರಂದ್ರೆ ನಿಮಗೆ ಆಶ್ಚರ್ಯ ಅನಿಸ್ಬೋದು. ಹಾಗೆ ಇಲ್ಲಿ ಮುಂದೆ ನಿಮಗೆ ತೋರಿಸ್ತಾ ಇದ್ದೇನೆ, ಇದು ಜಲಕ್ರೀಡೆ ಆಡುವಂತ ಹುಡುಗರು ಜಿಗಿತಾಡ್ತಾ ಇದೆಲ್ಲ ಜಲಕ್ರೀಡೆ ಕೊಳ ಅಂತ ನೋಡಿ ಸರ್. ಸ್ವಿಮ್ಮಿಂಗ್ ಹಾಲ್ ಅಂತಾರಲ್ಲ, ಆಗಿನ ಪರಿಕಲ್ಪನೆ ಸರ್ ಇದು.
ಹ್ಮ್ ಅಲ್ಲ, ಈಗಿನ ಸ್ವಿಮ್ಮಿಂಗ್ ಪೂಲ್ ರೀ.
ಹಾ ಅಲ್ಲ, ಹಾ ಆಗಿನ ಜಲಕ್ರೀಡೆಯ ಕೊಳ ಅಂತಾರ.
ಹಾ
ನೋಡ್ಬೋದು ನೀವು ಇಲ್ಲಿ. ಇಲ್ಲೆಲ್ಲ ಕಚಡ ತುಂಬಿ ಹೋಗುತ್ತಾರೆ ನೋಡಿ ಸ್ನೇಹಿತರೆ. ಇದು ಕ್ಲೀನ್ ಮಾಡಿ.
ಕ್ಲೀನ್ ಮಾಡ್ಬೇಕಲ್ರಿ
ಇದು ಒಂದು ಬಾವಿ ನೋಡಿ ಸರ. ಇದೇನು ಅನ್ನೋದು ಗೊತ್ತಾಗ್ಲಿಲ್ಲ ಸರ.
ಸರ್. ಇದು ಸ್ಟಾಕ್ ರೂಮ್ ರೀ, ಸ್ಟಾಕ್ ಮಾಡಿ ಇಡೋದ್ರಿ.
ಆ ಸ್ಟಾಕ್ ಮಾಡಿ ಅಲ್ಲೇ ತಗ ಇದನ್ನ ತಗ ಗೊತ್ತಾಗ ಮಾಡ್ಯಾರಲ್ಲ ಇಲ್ಲಿ.
ಹ್ಮ್ ಹ್ಮ್ ಇನ್ನ ಕ್ಲೀನ್ ಮಾಡ್ಬೇಕಾಗಿತ್ರಿ ಅವ್ರು, ಯಾಕೋ ಮಾಡಿಲ್ಲ.
ಧ್ರುವ ನಕ್ಷತ್ರ ವೀಕ್ಷಣಾಲಯ ಅಂದ್ರೆ ಇಲ್ಲಿಂದ ನೋಡಿ ನಕ್ಷತ್ರ ವೀಕ್ಷಣೆ ಮಾಡ್ಬೋದು ಅನ್ಸಲ್ಲ ಇಲ್ಲಿ.
ಚೆನ್ನಾಗಿ ಇಲ್ಲಿಂದ್ರೂ ಮಾಡ್ತೀವಿ.
ಆ ಚೆನ್ನಮ್ಮ ಇಲ್ಲಿಂದ ನಕ್ಷತ್ರ ವೀಕ್ಷಣೆ ಮಾಡ್ತೇವೆ ಅಂತ ಸರ್. ನಕ್ಷತ್ರ ವೀಕ್ಷಣೆ ಇದು ಆ ಸ್ನಾನದ ಮನೆ ಅಂತ, ಕೋಟೆಯಲ್ಲಿರುವಂತ ಸ್ನಾನದ ಮನೆ ನೋಡಿ ಇದು ಸ್ನೇಹಿತರೆ.
ಸ್ನಾನದ ಮನೆ ರೀ.
ಇದು ನೋಡ್ತಾ ಇರ್ಬೋದು, ಇದು ಇಷ್ಟೇನಿದೆ ಅಲ್ಲ, ಇದು ಸ್ನಾನದ ಮನೆ ಇದು.
ಇಲ್ಲಿ ನೋಡ್ರಿ ಡಿಸೈನ್ ನೋಡ್ರಿ.
ಇವೆಲ್ಲ ಏನ್ ಸರ್ ಇದು?
ಇವು ಬಹುಶಃ ಸರ ನೀರ್ ಕಾಸು ಇವು ಎಲ್ಲಿರ.
ಇದು ಏನ್ ಅರ್ಥ ಆಗ ಹಾ ನೀರ್ ಕಾಸೋ ಇದನ್ನ ಇರ್ಬೋದು ಸರ್. ಇದು ಅಲ್ಲಿ ತಳಗ್ ಇದನ್ನ ಐತ್ಲ ಸರ್. ಹಾ ನೀರ್ ಕಾಸೋದನ್ನ ಸರ್ ಅದು. ಇಲ್ಲಿ ಬುಡಕ್ ಇದನ್ನ ಐತ್ ನೋಡಿ ಸರ್, ನೀರ್ ಕಾಸೋ ಇದನ್ನ ಸರ್ ಇದು.
ಹಾ
ಬಿಸಿನೀರ್ ಸರ.
ಹಾ ಬಿಸಿನೀರ್ ಕಾಸು.
ಹಾ ಇದನ್ನ ಸರ್ ಅದು ಬೇರೆ ಸರ್. ಇದು ಸ್ನಾನದ ಮನೆ ನೋಡಿ. ಇದು ಎಲ್ಲ ಸೈನಿಕರ ಜಳಕ ಮಾಡೋದು ಸರ್ ಇವೆಲ್ಲ.
ಹಾ ನೋಡಿ ಫ್ರೆಂಡ್ಸ್, ಇದೆಲ್ಲ ಸೈನಿಕರು ಸ್ನಾನ ಮಾಡುವಂತ ಒಂದು
ಸೈನಿಕರು ಸ್ನಾನ ಮಾಡುವಂತಹ ಆ ಇದು ಕೋಣೆ ನೋಡ್ರಿ.
ನೀರನ್ನು ತುಂಬಿಸುವ ಹೌದು ಮತ್ತು ಬಚ್ಚಲ.
ಇದೆಲ್ಲ ಪೂರ್ತಿ ಇದಿಷ್ಟೆಲ್ಲ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ಸರ್. ಇಲ್ಲಿ ಗುಪ್ತ ಬಾವಿ ಸರ.
ಗುಪ್ತ ಬಾವಿ ರೀ.
ಹಾ ನೋಡ್ಬಾರ ಸರ್ ಇಲ್ಲಿ ನೋಡಿ ಸ್ನೇಹಿತರೆ, ಗುಪ್ತ ಬಾವಿ ನಿಮ್ಗೆ ತೋರಿಸ್ತಾ ಇದ್ದೇನೆ. ಚೆನ್ನಮ್ಮನ ಕಾಲ್ತಿರೋದು ಏ ಐತ್ ಬಿಡಿ ಸರ, ಗುಪ್ತ ಬಾವಿ.
ಹಾ ಓಪನ್ ಐತ್ರಿ ನೋಡೋಣ. ಫೋನ್ ಅದು ಬಿಟ್ರೆ ತುಂಬೈತ್ರಿ, ತೆಗಿಬೇಕ್ರಿ ಇವನ್ನೆಲ್ಲ ಇವ್ರ
ಏ ಇದು ಪೂಲ ತುಂಬಿ ಹೋಗ್ಯ ಸರ. ನೋಡ್ರಿ ಸರ, ಇದು ಗುಪ್ತ ಬಾವಿ ಇದೆ ನೋಡಿ ಸ್ನೇಹಿತರೆ. ಇದು
ಹಿಡ್ಕೊಳ್ಳಿ.
ನೋಡ್ತಾ ಇರ್ಬೋದು, ನಿಮ್ಗೆ ತೋರಿಸ್ತಾ ಇದ್ದಾನೆ ನೋಡಿ ಸ್ನೇಹಿತರೆ. ಇದು ವೀರ ಮಹಾಸತಿಗಲ್ಲು ನೀವು ನೋಡ್ತಾ ಇರ್ಬೋದು. ಇದು ಅಂದ್ರೆ ಒಬ್ಬ ಹೆಣ್ಮಗಳು ಯುದ್ಧ ಜಯಿಸಿದಂತಹ ನೆನಪಿನ ಗೋಸ್ಕರವಾಗಿ ಈ ರೀತಿ ಮೂರ್ತಿಗಳನ್ನ ಸ್ಥಾಪನೆ ಮಾಡ್ತಿದ್ರು.
ಇದು ವೀರ ಮಹಾಸತಿಗಲ್ಲನೆ ನೋಡ್ತಾ ಇರಬಹುದು. ಇದು ಆ ಹದಿಮೂರನೇ ಶತಮಾನ, ಸ್ಥಳ ಹೊನ್ನಿದಿಬ್ಬ, ತಾಲೂಕು ಕಿತ್ತೂರ, ಕಿತ್ತೂರ belagavi ಜಿಲ್ಲೆದಾಗ ಸಿಕ್ಕಿದ್ದು. ಹಾಗೆ ಇದು ವೀರ ಮಹಾಸತಿಗಲ್ಲನೆ ನಿಮಗ್ ತೋರಿಸ್ತಾ ಇದ್ದೇನೆ ಒಂದೊಂದೇ. ಆಮೇಲೆ ಇದು ವೀರಗಲ್ಲು, ವೀರ ಮಹಾಸತಿಗಲ್ಲಲ್ಲ ಸರ್, ಇದು ವೀರಗಲ್ಲು ಅಷ್ಟೇ ಸರ್. ಇದು ಇದು ಹದಿನಾಲ್ಕನೇ ಶತಮಾನ ಸರ್. ಇದು ಇದು ಹದಿನಾಲ್ಕನೇ ಶತಮಾನ ಸರ್. ಇದು ಇದು ವೀರ ಮಹಾಗಲ್ಲು ಹದಿನ ಹದಿನಾಲ್ಕನೇ ಶತಮಾನ ಸರ್. ಅಂದ್ರೆ ಇವೆಲ್ಲ ಸರ್ ವೀರ ಮಹಾಸತಿಗಲ್ಲು ವೀರಗಲ್ಲುನೇ ಸರ್ ಇವ. ಬೇರೆ ಸರ್ ಹೋಗೋಣ, ಈ ಕಡೆ ಹೋಗೋಣ ನೋಡೋಣ ಬೇರೆ ಸರ್. ಇನ್ನ ಅದಾವ ಮೂರ್ತಿಗಳು ನೋಡೋಣ, ಸಾಕಷ್ಟು ಅದಾವ ಅಲ್ಲಿ. ಆ ಕಡೆ ಇಲ್ಲ ಬೇರೆ ಸರ್, ಈ ಕಡೆ ನೋಡೋಣ್ರಿ. ಈ ಇದು ವೀರ ಮಹಾಸತಿಗಲ್ಲು ಸೂಪರ್ ಆಗಿದೆ ಸರ್. ಇದು ಕುಲಹಳ್ಳಿ ಅಂದ್ರೆ kittur ತಾಲೂಕದಾಗ ಸಿಕ್ಕಿತ್ತು ಸರ್. ಇದು ಕುಲಹಳ್ಳಿಯಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು. ಇದು ಹದಿನೈದನೇ ಶತಮಾನದಾಗಿನ ಸರ್. ಇದು ಹದಿನೈದನೇ ಶತಮಾನದಲ್ಲಿ ಇಂದ ವಿ ವೀರ ಮಹಾಸತಿಗಲ್ಲು ನೋಡಿ ಆ ಸ್ನೇಹಿತರೆ, ನಿಮ್ಗೆ ತೋರಿಸ್ತಾ ಇದ್ದೇನೆ. ಇದು ವೀರಗಲ್ಲು. ಇದು ಎಂ ಕೆ ಹುಬ್ಬಳ್ಳಿಯಲ್ಲಿ ನಂದಿ ದಂಡೆ, ಅದೇ ನದಿ ದಂಡೆಯಲ್ಲಿ ಸಿಕ್ಕಿದಂತಹ ಹನ್ನೊಂದು ಹನ್ನೆರಡನೇ ಶತಮಾನದ ವೀರಗಲ್ಲು. ಇದು ನಂದಿ ಮೂರ್ತಿ ಎಂ ಕೆ ಹುಬ್ಬಳ್ಳಿಯಲ್ಲಿ ಸಿಕ್ಕಿದ್ದು. ಆ ಇತ್ರದ ಕಾಲಮಾನ ನೋಡ್ಬೇಕಾದ್ರೆ ಹತ್ತು ಹನ್ನೊಂದನೇ ಶತಮಾನದಂತ ಇಲ್ಲಿ ಬೋರ್ಡ್ ಇದೆ, ನೋಡ್ತಾ ಇರಬಹುದು. ಸಪ್ತ ಮಾತೃಕೆಯರು ನೋಡ್ತಾ ಇರಬಹುದು ನೀವು ಇಲ್ಲಿ. ಇದು ತೂರಕರ್ ಸಿಗೇಹಳ್ಳಿ ಬೈಲಹೊಂಗಲ ತಾಲೂಕದಲ್ಲಿ ಸಿಕ್ಕಿದ್ದು. ಇದು ಹದಿನಾಲ್ಕನೇ ಶತಮಾನದ್ದು. ಸಪ್ತ ಮಾತೃಕೆಯರು. ಇದು ದೇಗುಲಹಳ್ಳಿಯಲ್ಲಿ ಸಿಕ್ಕಂತಹ ವಿಷ್ಣು ಮೂರ್ತಿ, ಆ ಸುಮಾರು ಹತ್ತು ಹನ್ನೊಂದನೇ ಶತಮಾನ ಕಾಲದಾಗಿರುವಂತಹ ಮೂರ್ತಿ ಅಂತ ಇಲ್ಲಿ ಬೋರ್ಡ್ ಇದೆ. ಈ ನೋಡ್ತಾ ಇರಬಹುದು, ಇಲ್ಲಿಂತ ಸಾಕಷ್ಟು ಮೂರ್ತಿಗಳು ಇಲ್ಲಿ ನಿಮಗೆ ಕಾಣಲು ಸಿಗುತ್ತವೆ. ಇಲ್ಲಿ ನೋಡ್ತಾ ಇರಬಹುದು, ನಿಮ್ಗೆ ತೋರಿಸ್ತಾ ಇದ್ದೇನೆ. ಎಷ್ಟೊಂದು ಆ ಕಡೆ ನೋಡ್ತಾ ಇದ್ರೆ ಸುಮಾರು ಹತ್ತರಿಂದ ಹದಿನೆಂಟನೇ ಶತಮಾನ ಒಳಗಿನ ಎಲ್ಲಾ ಮೂರ್ತಿಗಳೊಂದು ಹೇಳ್ಬೋದ್ರಿ. ಇನ್ನೊಂದು ಇಲ್ಲಿ ಬಾಳ ಚಂದ ಕಾಣ ಚಾಲುಕ್ಯರ ಕಾಲದ ಇರ್ಬೋದು ಅಂತ ತೋರಿಸ್ತಾ ನೋಡ್ತಾ ಇರಬಹುದು. ಪೌರಾಣಿಕ ಸಿಂಹ ಅಂತೂ ಕಾಲ ಶತಮಾನ ಹದಿನಾರನೇ ಶತಮಾನದಾಗಿಂದು ಚೆನ್ನಮ್ಮನ ಕಿತ್ತೂರ. ಅದೇ ಹಾಗೆ ಇದು ಸಹ ಪೌರಾಣಿಕ ಸಿಂಹ ಅಂತ ಹೇಳ್ಬೋದು. ಇದು ಇದು ಸಹ ಹದಿನಾರನೇ ಶತಮಾನ, ಸ್ಥಳ kittur.